ಅವರು ನಮ್ಗೆ ಈ ಸೊತ್ತು ಇರಲಿಲ್ಲ. ಸುಮಾರು ವರ್ಷದಿಂದ ಫಜೀತಿ ಬಿದ್ದಿದ್ವಿ, ತುಂಬ ಕಷ್ಟಪಟ್ಟಿದ್ವಿ, ಆಗಿರಲಿಲ್ಲ. ಹಕ್ಕುಪತ್ರನ ಅವರೇ ಮನೆ ಬಾಗಿಲಿಗೆ ತಗೊಂಡು ಮಾಡಿಕೊಟ್ರು. ಮತ್ತು ಇವಾಗ ಈ ಸೊತ್ತನ್ನು ಅವರೇ ಸ್ವತಃ ಹುಡುಕೊಂಬಂದು ರೆಡಿ ಮಾಡಿ ತಗೊಂಡು ನಮ್ಮ ಕೈ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ವಾರ್ಡ್ ಕಡೆಯಿಂದ ತುಂಬ ಅಭಿವಂದನೆಗಳು. ಮತ್ತೀಗ ಮೇಲಾಗಿನ ಇಲ್ಲಿಂದಲೂ ಯಾವ ಕಾರ್ಯಕ್ರಮಗಳು ಅಷ್ಟೇ, ಪ್ರತಿಯೊಂದು ಯಾವ್ದನ ಆಗಲಿ ಬಂದು ನಮ್ಮ ಮನೆ ಬಾಗಿಲು ಹುಡುಕಿ ಬಂದು ಮಾಡ್ಕೊಡೋಂಥ ವ್ಯಕ್ತಿ ಅಂದ್ರೆ ಇವರೇ ನಮ್ಮ ಏರಿಯಾಗೆ, ಸರಿನಾ? ಅದರಿಂದ ಅವ್ರಿಗೆಲ್ಲ ಅವ್ರಿಗೆಲ್ಲ ನಾವೆಲ್ಲ ತುಂಬ ಧನ್ಯವಾದ ಹೇಳ್ತೀವಿ.
ನಾವು ಶಾನಿದಿಂದ ತುಂಬ ಆಫೀಸ್ಗಳಿಗೆ ಓಡಾಡಿದ್ವಿ ಈ ಖಾತೆಗೋಸ್ಕರ, ಎಲ್ಲೂ ಆಗಿಲ್ಲ ನಮ್ಮ ಕೆಲಸ. ನಮ್ಮ ವಾರ್ಡ್ ಕೌನ್ಸಿಲರ್ ಅಬ್ದುಲ್ಲಾ ಖಾನ್ ಅವ್ರ ಕಡೆಯಿಂದ ನಿಮ್ಗೆ ಈ ಖಾತೆ ಮನೆ ಹತ್ರ ತಂದ್ಕೊಟ್ಟಾರೆ, ಒಂದು ರೂಪಾಯಿ ಖರ್ಚಿಲ್ಲ ನಮ್ಗೆ.
ನಮ್ಮ ಹತ್ತೊಂಬತ್ತನೇ ವಾರ್ಡಿನ ಬೇಗಂ ಮೊಹಲ್ಲಾದ ಅಬ್ದುಲ್ಲಣ್ಣ ಅವರು ಸರ್ವೆ ನಂಬರ್ ಐದು ಆರು ಅದಕ್ಕೆ ಖಾತೆಗಳು ಯಾವ ಇರಲಿಲ್ಲ, ಅವಕ್ಕೆಲ್ಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಬೇಗಂ ಮೊಹಲ್ಲಾದ ತಮಿಳನ್ಸ್ ಕಾಲೋನಿಯ ಪರವಾಗಿ ಕೃತಜ್ಞತೆಯನ್ನು ಕೊಡ್ತೇವೆ. ಈ ಖಾತೆಯನ್ನು ಕೊಡಿಸಿದ್ದಾರೆ.
ನಾವು ಇಪ್ಪತ್ತ್ ಮೂವತ್ತು ವರ್ಷದಿಂದ ತಿರುಗ್ತಿದ್ವಿ, ದುಡ್ಡು ಖರ್ಚು ಮಾಡಿ ಆಗಿರ್ಲಿಲ್ಲ. ನಮ್ಮ ಕೌನ್ಸಿಲರು ಮಾಡಿಕೊಟ್ಟಾರೆ.
ಕೌನ್ಸಿಲರ್ಗಳು ಏನು ಈ ಥರ ಇರಬೇಕು. ನಮ್ಮ ಮನೆದು ಹಕ್ಕುಪತ್ರನೂ ಇರಲಿಲ್ಲ, ಈ ಖಾತೆನೂ ಇರಲಿಲ್ಲ, ಯಾವುದು ಇರಲಿಲ್ಲ. ಈ ಕೌನ್ಸಿಲರ್ ಸಾಬ್ರು ಈಗ ಈ ಖಾತಾ ಮಾಡಿಸಿ ಖಾತೆ ಮಾಡಿಸಿ ನನಗೆ ಮನೆ ಹತ್ರ ತಂದು ತಲುಪಿದ್ದಾರೆ. ಕೌನ್ಸಿಲರ್ ಅಂದರೆ ಈ ಥರ ಇರಬೇಕು.
ಇದು ರಂಜಾನ್ ಹಬ್ಬ ಬಹಳ ಪವಿತ್ರವಾದಂತಹ ಹಬ್ಬ. ಇದೇ ಸಮಯದಲ್ಲಿ ಕೋಇನ್ಸಿಡೆನ್ಸ್ ಆಗಿ ಈ ಹಕ್- ಈ ಖಾತಾವನ್ನು ಈ ಖಾತಾ ಅಭಿಯಾನ ಅಂತ ನಾವು ನಮ್ಮ ವಾರ್ಡ್ನಲ್ಲಿ ಮಾಡ್ತಾ ಇದ್ದೀವಿ. ಏನಂದ್ರೆ ಅಭಿಯಾನ ಅಂದ್ರೆ ಈ ಖಾತಾಗಳು ಮನೆ ಮನೆಗೆ ತಲುಪಿಸಿದಂಗೆ. ಇದ್ರ ಮುಂಚೆ ಹಕ್ಕುಪತ್ರಗಳು ಅಳತೆ ಮಾಡಿ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ಸರ್ವೆ ನಂಬರ್ ಐದು ಆರರಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ಹದಿನೆಂಟರವರೆಗೂ ಈ ಪ್ರಾಸೆಸ್ ನಾವು ಮಾಡಿದ್ವಿ. ಇದು ನಮ್ಮ ಮಾನ್ಯ ಟಿ ಬಿ ಜಯಚಂದ್ರ ಸಾಹೇಬ್ರವರು ಲಾ ಮಿನಿಸ್ಟರ್ ಇದ್ದಾಗ, ಕಾನೂನು ಮಂತ್ರಿ ಇದ್ದಾಗ ಈ ಒಂದು ಕಾನೂನನ್ನು ತಗೊಂಬಂದ್ರು, ಆಕ್ರಮ ಸಕ್ರಮ ಮಾಡ್ಬೇಕು ಅಂತ. ಈ ನಗರಕ್ಕೆ ಎಲ್ಲ ನೈಂಟಿ ಫೋರ್ ಸಿ ಸಿ, ಗ್ರಾಮಾಂತರಕ್ಕೆ ನೈಂಟಿ ಫೋರ್ ಸಿ ಅಂತ ಮಾಡಿದ್ರು. ಆ ಅಡಿಯಲ್ಲಿ ನಾವು ನೈಂಟಿ ಫೋರ್ ಸಿ ಸಿ ಅಲ್ಲಿ ಪ್ರತಿಯೊಂದು ಮನೆಗೆ ಅಳತೆ ಮಾಡಿ ಇನ್ ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ಆ ಅಳತೆ ಪ್ರಕಾರ ಆರ್ನೂರು ಚದರಡಿಗೆ ಬಂದಂತ ಒಂದು ಹಕ್ಕುಪತ್ರವನ್ನು ನೀಡಿದ್ವಿ. ನೈಂಟಿ ಫೋರ್ ಸಿ ಸಿ ಸುಮಾರು ಮುನ್ನೂರು ಹಕ್ಕುಪತ್ರಗಳು ವಾರ್ಡ್ ನಂಬರ್ ಹತ್ತೊಂಬತ್ತಿಗೆ ನಾವು ನೀಡಿ ನಾವು ಸರ್ವೆ ನಂಬರ್ ಐದರಲ್ಲಿ ಕೆಲಸ ಮಾಡಿದ್ವಿ. ಅದು ಆದೇಶ ನಮ್ಮ ಸಾಹೇಬರು ಟಿ ಬಿ ಜಯಚಂದ್ರ ಸಾಹೇಬರು ಕ್ಯಾಬಿನೆಟ್ ನಲ್ಲಿ ಇಟ್ಟು ಅಪ್ರೂವಲ್ ಮಾಡಿಸಿದಂತ ಆದೇಶ. ಅದು ಇಡೀ ಇಡೀ ರಾಜ್ಯಕ್ಕೆ ಅನ್ವಯ ಆಯ್ತು. ಕಾಗೋಡು ತಿಮ್ಮಪ್ಪರು ರೆವೆನ್ಯೂ ಮಿನಿಸ್ಟರ್ ಇದ್ರು, ಆ ಸಮಯದಲ್ಲಿ ಇದಾಗಿತ್ತು. ಆದ ನಂತರ ಆ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ನಾವು ಹಕ್ಕುಪತ್ರ ಮಾಡಿದ್ವಿ, ಖಾತೆಯನ್ನು ಇಶ್ಯೂ ಮಾಡ್ಬೇಕಂತ ಆದೇಶ ಆಯ್ತು. ಖಾತಾ ಎಕ್ಸ್ಟ್ರಾಕ್ಟ್ ಕೂಡ ಕೊಟ್ಟಿದ್ವಿ.
ಅದು ಎರಡೂದು ಈಗ ಖಾತೆ ಇಟ್ಕೊಂಡು ಏನು ಆಗ್ತಾ ಇರ್ಲಿಲ್ಲ. ಈಗ ಈ ಖಾತಾ ಏನ್ ಅಭಿಯಾನ ಅಂತ ಬಂದಿದೆ, ಆ ಈ ಖಾತಾ ಅಭಿಯಾನದಲ್ಲಿ ಅದೇ ಖಾತಾ ಮತ್ತು ಹಕ್ಕುಪತ್ರ ತಗೊಂಡೋಗಿ ಈಗ ಈ ಖಾತಾವನ್ನು ಮಾಡಿ ಅವರ ಮನೆ ಮನೆ ಬಾಗ್ಲಿಗೆ ಅವ್ರ ಮನೆಗೆ ತಗೊಂಬಂದು ಇವತ್ತು ನಾವು ಕೊಡ್ಸಿ ಕೊಟ್ಟಿದೀವಿ. ಇದು ನನಗೆ ರಂಜಾನ್ ತಿಂಗಳ ನಲ್ಲಿ ಬಂದಿದೆ ಅಂತ ಇನ್ನೂ ಬಹಳ ತೃಪ್ತಿ ತಂದಿದೆ. ಈ ಸೇವೆ ನನ್ನ ಸದಾ ಸೇವೆ ನನ್ನ ವಾರ್ಡಿಗೆ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ಮುಂದೆನೂ ಸಹ ಯಾವುದೇ ಒಂದು ಮನೆ ಬಿಡಲ್ಲ. ಈಗ ಸುಮಾರು ಒಂದು ನಲ್ವತ್ತು ಮನೆಗೆ ನಾವು ತಲುಪಿಸಿದ್ವಿ. ಇನ್ನು ಇವತ್ತು ಶುರು ಶುರು ಮಾಡಿದ್ದೀವಿ. ಆ, ಎಲ್ಲಾ ಮನೆಗಳಿಗೆ ಇವತ್ತು ಇನ್ನು ಆ, ಕ- ಸತತವಾಗಿ ನಡೆಯುತ್ತೆ ಈ ಅಭಿಯಾನ ಕಾರ್ಯಕ್ರಮ. ಆಮೇಲೆ ಈ ಇದ್ರ ನೈಂಟಿ ಫೋರ್ ಸಿ ಸಿ ನಲ್ಲಿ ಯಾರು ಸ್ವಲ್ಪ ಕೆಲವು ಜನ ಆ, ಹಾಕಿದ್ರು ಅರ್ಜಿ, ಕೆಲವನ್ನು ಹಾಕಿರ್ಲಿಲ್ಲ. ಅವರಿಗೆ ತಿರ್ಗಾ ಈಗ ಹೊಸ ಕಾನೂನು ಬಂದಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ರಾ ಇಡೀ ರಾಜ್ಯಕ್ಕೆ ಸ್ಲಮ್ ಎಲ್ಲೆಲ್ಲಿದೆ ಅಲ್ಲಿ ಆ, ಈಗ ಇದು ಮಾಡ್ಬೇಕು, ನೀವು ಅಳತೆ ಮಾಡಿ ಅವರಿಗೆ ಈ ಖಾತಾ ಕೊಡ್ಬೇಕಂತ ನಮ್ಮ ಮಾನ್ಯ ಜಯ ಜಯಚಂದ್ರ ಅವರ ಅಪ್ಪಣೆ ಮೇರೆಗೆ, ಅವರ ಒಂದು ಆ, ಸಲಹೆ ಸೂಚನೆ ಮೇರೆಗೆ ಅಪ್ರೂವಲ್ ಆಗಿದೆ. ಈಗ ನಾವು ಕೊಳಚೆ ಕೈಗಾರಿಕಾ ನಿರ್ಮಾಣ ಮಂಡಳಿಗಳಲ್ಲಿ ಹೋಗಿ ಎಲ್ಲೆಲ್ಲಿದೆ ನಮ್ಮ ಶಿರಾದಲ್ಲಿ, ಇದು ಬರೀ ವಾರ್ಡಿ ಹತ್ತೊಂಬತ್ತಿಗೆ ಇಪ್ಪತ್ತಿಗೆ ಅನ್ವಯ ಅಲ್ಲ, ಇಡೀ ಶಿರಾದಲ್ಲಿ ಎಲ್ಲೆಲ್ಲಿ ಕೊಳಚೆ ಕೈಗಾರಿಕಾ ನಿರ್ಮಾಣ ಮಂಡಳಿ ಇದೆ ಅಲ್ಲಿ ಸ್ಲಮ್ ಏರಿಯಾಗಳಿಗೆ ಆ, ಅಳತೆ ಮಾಡಿ ಅವರಿಗೆ ಖಾತಾ ಕೊಡ್ಬೇಕು, ಹಕ್ಕುಪತ್ರ ಕೊಡ್ಬೇಕು. ಅದೇ ಹಕ್ಕುಪತ್ರ ನಂತರ ಆ, ಈ ಖಾತಾವನ್ನು ಸಹ ಅವ್ರ ಬಾಗ್ಲಿಗೆ ತಲುಪಿಸ್ಬೇಕಂತ ಒಂದು ಅಭಿಯಾನ ಅದು ನಡೀತಾ ಇದೆ. ಅದು ಯಾರಾದರೂ ಈ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ನನ್ನ ವಾರ್ಡ್ನಲ್ಲಿ ಮಿಕ್ಕಿರೋರಿಗೆ ಅದು ಕೂಡ ನಾನು ಅಳತೆ ಮಾಡಿ ಅವ್ರ ಬಾಗ್ಲಿಗೆ ಹಕ್ಕುಪತ್ರ ಹಾಗೂ ಈ ಪತ್ರ ಈ ಖಾತಾವನ್ನು ತಲುಪಿಸೋದು ನೂರಕ್ಕೆ ನೂರು ನನ್ನ ಪ್ರಯತ್ನ ನಾಳೆಯಿಂದ ಇದೆ, ನಾನು ಮಾಡ್ತೀನಿ. ಎಲ್ಲ ನನ್ನ ಈ ವಾರ್ಡಿನ ಭಾಗದ ಜನರು ನನ್ನ ಜೊತೆ ಆ, ಇದ್ದಾರೆ. ಇನ್ನು ಮುಂದೆನೂ ಸಹ ಇದೇ ರೀತಿ ನಾನು ಆ, ಕಾರ್ಯಕ್ರಮಗಳನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಸಂದರ್ಭ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.